ಎಲ್ಲರಿಗೂ ನಮಸ್ಕಾರ. ಕೃಷಿ ಮಹಾವಿದ್ಯಾಲಯ ಕಾರಿಕೆರೆ ಹಾಸನ. ನಾನು ದೀಕ್ಷಾ ಎ ಸಿರಿಗೆರೆ, ಅಂತಿಮ ವರ್ಷದ ವಿದ್ಯಾರ್ಥಿನಿ. ಕೃಷಿ ಕಾರ್ಯಾನುಭವ ಶಿಬಿರ ಇಪ್ಪತ್ತೈದು ಇಪ್ಪತ್ತಾರು ಇದರ ಅಂಗವಾಗಿ ಇಂದು ನಾವು ಶುಂಠಿಯಲ್ಲಿ ಬರುವ ರೋಗಗಳನ್ನು ತಿಳಿದುಕೊಳ್ಳೋಣ. ಹಾಸನ, ಕೊಡಗು, ಸಕಲೇಶ್ಪುರ, ಚಿಕ್ಕಮಗಳೂರು ಪ್ರಾಂತ್ಯದಲ್ಲಿ ಶುಂಠಿಯನ್ನು ಯಥೇಚ್ಛವಾಗಿ ಬೆಳೆಯುತ್ತಿದ್ದಾರೆ. ಈ ಇತ್ತೀಚಿನ ದಿನಗಳಲ್ಲಿ ಶುಂಠಿಯ ರೋಗದಲ್ಲಿ ಆ, ಪೈರಿಕಿಲೇರಿಯಾ ಎಲೆ ಚುಕ್ಕಿ ರೋಗ ಹಾಗೂ ಕೊಳೆ ರೋಗವು ರಾಕ್ಷಸ ರೂಪವನ್ನು ತಾಳಿದೆ. ಮೊದಲಿಗೆ ಪೈರಿಕಿಲೇರಿಯಾ ಚುಕ್ಕಿ ರೋಗ. ಈ ಎಲೆಗಳ ಮೇಲೆ ಚುಕ್ಕಿಗಳು ಬರುತ್ತೆ. ಆ, ಮಧ್ಯದಲ್ಲಿ ಬಿಳಿ ಬಣ್ಣ ಆಗಿದ್ದು ಸುತ್ತ ಕಂದು ಹಾಗೂ ಹಳದಿ ಬಣ್ಣದಿಂದ ಕೂಡಿರುತ್ತೆ. ಹಾಗೂ ಎಲ್ಲೋ ಸ್ಟಿಕ್ಟ ಎಲ್ಲೋ ಚಿಕ್ಕಿ ರೋಗ ಇರುತ್ತೆ. ಅದು ಹೀಗೆ ಹಿಡಿದು ನೋಡಿದ್ರೆ ಇಲ್ಲಿ ಪೇಪರ್ ಪೇಪರ್ ತರ ಕಾಣ್ತಾ ಇರುತ್ತೆ. ಇದೆರಡರ ಮಧ್ಯೆ ವ್ಯತ್ಯಾಸ ಇದು. ಈ ಮಾರಕ ರೋಗದ ನಿವಾರಣೆ ಮಾಡಬೇಕು ಅಂತ ಅಂದ್ರೆ ಮೊದಲಿಗೆ ಬೀಜೋಪಚಾರ ಅತ್ಯಗತ್ಯ. ಮ್ಯಾಂಕೋಜೆಬ್ ಹಾಗೂ ಕಾರ್ಬನ್ ಡೆನ್ಸಿಮ್ನಿಂದ ಬೀಜೋಪಚಾರವನ್ನ ನಡೆಸಬೇಕು. ಬೀಜಗಳನ್ನ ಒಂದು ಗಂಟೆಗಳ ಕಾಲ ಮ್ಯಾಂಕೋಜೆಬ್ ಹಾಗೂ ಕಾರ್ಬನ್ ಡೆನ್ಸಿಮ್ ಶಿಲೀಂಧ್ರನಾಶಕಗಳಲ್ಲಿ ನೆನೆ ಹಾಕಿ ಆಮೇಲೆ ಅದನ್ನ ಬಿತ್ತನೆ ಮಾಡಬೇಕು. ಬೀಜೋಪಚಾರ ಮಾಡಿದ ನಂತರವೂ ಕೂಡ ಏನಾದರೂ ರೋಗ ಕಾಣಿಸ್ಕೊಳ್ತು ಅಂತ ಅಂದ್ರೆ ಸಾಫ್, ಪ್ರಾಪಿಕೋನಜೋಲ್ ಹಾಗೂ ನೇಟಿವ್ ಅನ್ನ ಸ್ಪ್ರೇ ಮಾಡಬೇಕಾಗತ್ತೆ. ಸಿಂಪಡಿಸಿದ ನಂತರ ರೋಗ ಹತೋಟಿಗೆ ಬಂದಿದೆ ಅಂತ ಹೇಗೆ ತಿಳಿದುಕೊಳ್ಬೇಕು ಅಂತ ಅಂದ್ರೆ, ಈ ಹೊಸ ಎಲೆಗಳನ್ನ ಹೀಗೆ ಓಪನ್ ಮಾಡಿ ನೋಡಿದಾಗ ಯಾವುದೇ ಚುಕ್ಕಿ ಬಂದಿರ್ಲ ಬಂದಿಲ್ಲ ಅಂತ ಅಂದ್ರೆ ಅದನ್ನ ಅದು ಹತೋಟಿ ಆಗಿದೆ ಅಂತ. ಅಕಸ್ಮಾತ್ ಏನಾದರೂ ಚುಕ್ಕಿ ಬಂದಿತ್ತು ಅಥವಾ ರೋಗ ಕಾಣ್ತು ಅಂತ ಅಂದ್ರೆ ನಾವು ನೇಟಿವ್, ಪ್ರಾಪಿಕೋನಜೋಲ್ ಮತ್ತೆ ಸಾಫನ್ನ ಆಲ್ಟರ್ನೇಟ್ ಆಗಿ ಸಿಂಪಡಿಸಬೇಕಾಗತ್ತೆ. ಎರಡನೆಯದಾಗಿ ಕೊಳೆ ರೋಗ. ಇದು ಶಿಲೀಂಧ್ರದಿಂದ ಬರುತ್ತದೆ. ಇದರ ರೋಗ ಲಕ್ಷಣಗಳು ಏನು ಅಂತ ಅಂದ್ರೆ ಎಲೆಗಳೆಲ್ಲ ಹಳದಿ ಬಣ್ಣಕ್ಕೆ ತಿರುಗಿರುತ್ತೆ ಹಾಗೂ ಗಿಡನ ಆ, ಎಳೆದ ತಕ್ಷಣ ಈಸಿಯಾಗಿ ಬರುತ್ತೆ. ಕೊಳೆ ರೋಗ ಬಂದಿರುವಂತ ಗೆಡ್ಡೆನ ನೋಡೋದಾದ್ರೆ ಈ ಗೆಡ್ಡೆ ಎಲ್ಲ ಕೊಳ್ತಿರುತ್ತೆ ಹಾಗೂ ಇಲ್ಲಿ ಪ್ರೆಸ್ ಮಾಡಿ ನೋಡಿದಾಗ ಇಲ್ಲಿ ನಿಮಗೆ ನೀರು ಬರೋದು ಕಾಣುತ್ತೆ. ಈ ರೋಗಕ್ಕೆ ನಿವಾರಣೆ ಕ್ರಮಗಳು ಅಂತ ಅಂದ್ರೆ ರೋಗ ಕಂಡ ತಕ್ಷಣ ಆ ಗಿಡಗಳನ್ನ ಕಿತ್ತು ಹಾಕಬೇಕು ಮತ್ತು ಆ, ಈ- ಈ ಶಿಲೀಂಧ್ರಗಳು ಮಣ್ಣು ಹಾಗೂ ಬೀಜದಿಂದ ಬರೋ ಕಾರಣ ಅದ್ ನಾವು ಬೀಜೋಪಚಾರವನ್ನ ಮಾಡಬೇಕು. ಮ್ಯಾಂಕೋಜೆಬ್ಬಿಂದ ಬೀಜೋಪಚಾರವನ್ನ ಮಾಡ್ಬೋದು. ತದನಂತರ ಬೆಳೆದಿದ್ದ ಗಿಡಗಳಲ್ಲಿ ರೋಗಗಳನ್ನ ಕಂಡ್ರೆ ಆ ಗಿಡಗಳನ್ನ ಕಿತ್ತು ಹಾಕಿ ಅಲ್ಲಿಗೆ ಸಿ ಒ ಸಿ ಮತ್ತೆ ಸುಣ್ಣದ ನೀರಿನಿಂದ ಡ್ರೆಂಚ್ ಮಾಡಬೇಕಾಗತ್ತೆ. ನಂತರ ಪೋಷಕಾಂಶಗಳಾದ ಕ್ಯಾಲ್ಸಿಯಂ, ಬೋರಾನ್, ಮೆಗ್ನೀಷಿಯಂಗಳ ಕೊರತೆಯಿಂದಾಗಿ ಎಲೆಯ ತುದಿಯಲ್ಲಿ ಈ ರೀತಿ ಬಿಳಿ ಬಣ್ಣಕ್ಕೆ ಆ, ತಿರುಗತ್ತೆ. ಇದನ್ನ ನಿವಾರಣೆ ಮಾಡಬೇಕು ಅಂದರೆ ಕೆ ವಿ ಕೆಯಲ್ಲಿ ಸಿಗುವಂಥ ಜಿಂಜರ್ ಸ್ಪೆಷಲನ್ನು ಸಿಂಪಡಿಸಬೇಕಾಗಿತ್ತೆ. ಹಾಗೂ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರಾಧ್ಯಾಪಕರಾದ ಡಾಕ್ಟರ್ ಮಂಜುನಾಥ್ ರವರು ನೀಡುತ್ತಾರೆ.
ನಿಧಾನವಾಗಿ.
ಅದೇ ಮುಂಚೆ ಹೋದ ಸಲ ಚಿಕ್ಕದಾಗಿದ್ದು, ಈ ವರ್ಷ ಚಿಕ್ಕದಾಗಿ ಅನ್ನಂಗಿಲ್ಲ ಇದನ್ನ. ಈಗ ಅದೇ ತರ ಬಂದು ಒಂದೇ ಸಲ.
ಬರ್ನದೇ
ಏನೇನ್ ರೋಗ ಬರ್ತದೆ ಅಂತ ಆಲ್ರೆಡಿ ನೀವು ನೋಡ್ಬಿಟ್ಟಿದ್ರ ಅಲ್ವಾ? ಮೊದ್ಲೇನಾಗ್ತಾ ಇತ್ತು, ಯಾವಾಗ್ಲೂ ಶುಂಠಿ ಹಾಕಿದ್ರೆ ಕೊಳೆ ರೋಗ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಯಾವ ಆ ಒಂದೇ ರೋಗ ಸಿವಿಯರ್ ಆಗಿ ಬಂದ್ಬಿಟ್ಟು ಈ ತರ ಆಗ್ಬಿಟ್ಟು ಸತ್ತೋಗ್ತಾ ಇತ್ತು.
ಇದೆಯಾ ನಿಮ್ಮ ಶುಂಠಿ ತಪ್ಪ ಹಂಗೆ.
ಎಲ್ಲ ಗಡ್ಡೆ ಎಲ್ಲ ಕೊಳ್ತ್ಬಿಟ್ಟು ಗಿಡ ಎಲ್ಲ ಎಳೆದ್ರೆ ಈಸಿಯಾಗಿ ಬಂದ್ಬಿಟ್ಟು ಎಲ್ಲ ಕೊಳೆ ರೋಗ ಬಂದು ಹೋಗ್ತಾ ಇತ್ತು.
ಹಾಂ,
ಏನಂದ್ರೆ ಈ ನೋಡಿ ಈ ತರ ಈ ತರ ಕೊಳೆ ರೋಗ ಅಂತಂದ್ರೆ ಅಲ್ಲಲ್ಲಿ ಎಲ್ಲೆಲ್ಲಿ ತೇವಾಂಶ ಜಾಸ್ತಿ ಇರುತ್ತೋ, ರೋಗಾಣುಗಳು ಎಲ್ಲೆಲ್ಲಿ ಇರ್ತವೋ ಅಲ್ಲೇನಾಗ್ತಾ ಇದೆ, ಗಿಡ ಎಲ್ಲ ಹಳದಿ ಆಗ್ಬಿಟ್ಟು ಎಲ್ಲ ಒಣಗ್ಬಿಟ್ಟು ಎಲೆಗಳೆಲ್ಲ ಒಣಗ್ಬಿಟ್ಟು ಏನಾಗ್ತಾ ಇತ್ತು ಅಂತಂದ್ರೆ ಒಂದು ಪ್ಯಾಚ್ ಪ್ಯಾಚ್ ಅಲ್ಲೆಲ್ಲ ಬರ್ತಾ ಇತ್ತು, ಆಯ್ತಾ? ಮತ್ತೆ ಎಳೆದ್ರೆ ಏನಾಗ್ತಾ ಇತ್ತು, ಗಿಡ ಈಸಿಯಾಗಿ ಬಂದ್ಬಿಡ್ತಾ ಇತ್ತು. ಗಡ್ಡೆನ ನೋಡಿದ್ರೆ ಏನಾಗ್ತಾ ಇತ್ತು, ಈ ತರ ಕೊಳೆ ಆಗ್ತಾ ಇತ್ತು, ವಾಸನೆ ಅನ್ನೋದು ಬರ್ತಾ ಇತ್ತು. ಇದು ಕೊಳೆ ರೋಗ, ಆಯ್ತಾ? ಸೊ ಇದನ್ನ ನಿರ್ವಹಣೆ ಮಾಡೋದಕ್ಕೆ ಏನ್ ಮಾಡ್ತಿದ್ರು ಅಂತಂದ್ರೆ copper oxychloride C O C ಅಂತ ಸಿಗುತ್ತೆ ಅದು. ಅದನ್ನ ಏನ್ ಮಾಡ್ಬೇಕು ಅಂತಂದ್ರೆ ಫಸ್ಟ್ ಇಲ್ಲಿ ರೋಗ ಬಂದಿರೋ ಗಿಡನ ತೆಗಿಬೇಕು ನೀವು. ಇಲ್ಲಿ ಇಮಿಡಿಯೇಟ್ ಆಗಿ ರೋಗ ಬಂದಿರೋ ಗಿಡನ ತೆಗೆದುಬಿಟ್ಟು ಆ ಭಾಗಕ್ಕೆ ನೀವ್ ಏನ್ ಮಾಡ್ಬೇಕಂತಂದ್ರೆ ಇಮಿಡಿಯೇಟ್ ಆಗಿ ನಿಮ್ಮ ಹತ್ರ ಸುಣ್ಣದ ತಿಳಿ ನೀರು ಇರುತ್ತಲ್ಲ, ಒಂದು ಸುಣ್ಣ ಸ್ವಲ್ಪ ಒಂದು ಒಂದು ನೂರು ಗ್ರಾಮು ಅಷ್ಟಲ್ಲಿ ತಗೊಂಡು ಒಂದ್ ಲೀಟರ್ ಒಂದು ಹತ್ತು ಹತ್ತು ಗ್ರಾಮು ಇಪ್ಪತ್ತು ಗ್ರಾಮು ತಗೊಂಡು ಸುಣ್ಣ ತಿಳಿ ನೀರು ಮಾಡ್ಕೊಂಡು ಈ ಭಾಗಕ್ಕೆ ಬಿಟ್ಬಿಡ್ಬೇಕು. ಆಮೇಲೆ ಅದೇ ಭಾಗಕ್ಕೆ ಏನ್ ಮಾಡ್ಬೇಕಂತಂದ್ರೆ ಕಾಪರ್ ಆಕ್ಸಿಕ್ಲೋರೈಡ್ ಅಂತ ಶಿಲೀಂಧ್ರ ನಾಶಕ ಬರ್ತದೆ, ಅದು ಸಿ ಒ ಸಿ ಕೇಳಿರ್ತೀರಿ ಎಲ್ಲ. ಅದನ್ನ ಮೂರು ಗ್ರಾಮ್ ಒಂದ್ ಲೀಟರ್ ನೀರಿಗೆ ಹಾಕೊಂಡು ಅದನ್ನ ಈ ಭಾಗಕ್ಕೆ ಬಿಡ್ಬೇಕು. ಮತ್ತೆ ಸುತ್ತ ಇರೋ ಗಿಡಗಳಿಗೆಲ್ಲ ನೀವು ಬುಡಕ್ಕೆ ಬಿಡ್ಬೇಕಾಗ್ತದೆ.
ತಾಮ್ರ ಮಿಶ್ರಣ
ಹೌದು, ಕಾಪರ್ ಆಕ್ಸಿಕ್ಲೋರೈಡ್ ಅಂತ ಅಂದ್ಬಿಟ್ಟು ಸಿ ಒ ಸಿ ಅಂತ ಅಂದ್ಬಿಟ್ಟು ಅದನ್ನ ಈ ಭಾಗಕ್ಕೆ ಮತ್ತೆ ಎಲ್ಲಾ ಭಾಗಗಳಿಗೂ ಬಿಡ್ಬೇಕು. ಅದಕ್ಕಿಂತ ಮುಖ್ಯ ನೀವ್ ಏನ್ ಮಾಡ್ಬೇಕು, ಫಸ್ಟ್ ಇದನ್ನೆಲ್ಲ ತೆಗಿಬೇಕು, ರೋಗ ಬಂದಿರೋದನ್ನ ತೆಗಿಬೇಕು. ನೀವು ರೋಗ ಬಂದಿರೋದನ್ನ ತೆಗಿದೇನೆ ಈ ತರ ಮಾಡಕ್ ಹೋದ್ರೆ ರೋಗ ಕಂಟ್ರೋಲ್ ಆಗಲ್ಲ. ಇದರಿಂದ ರೋಗಾಣು ಏನಾಗ್ತದೆ, ಬೇರೆ ಇದಕ್ಕೆಲ್ಲ ಸ್ಪ್ರೆಡ್ ಆಗ್ತಾ ಇರ್ತದೆ, ಗೊತ್ತಾಯ್ತಾ? ಇದನ್ನ ಫಸ್ಟ್ ತೆಗಿಬೇಕು. ಹ್ಮ್ ಅದಾದ್ಮೇಲೆ ನೆಕ್ಸ್ಟ್ ಎಲೆ ಚುಕ್ಕೆ ರೋಗ ಅಂತ ಬರ್ತಾ ಇತ್ತು. ಈ ಎಲೆ ಚುಕ್ಕೆ ರೋಗ ಇವಾಗ ಬರ್ತಾ ಇರೋದಕ್ಕೂ ಅದಕ್ಕೂನು ಡಿಫರೆನ್ಸ್ ಇದೆ. ಅಂದ್ರೆ ಲಕ್ಷಣಗಳಲ್ಲಿ ಬೇರೆ ಬೇರೆ ಇರ್ತದೆ. ಅಂತಂದ್ರೆ ಮೊದ್ಲು ಬರ್ತಾ ಇದಕ್ಕೆ ಏನಾಗ್ತಾ ಇತ್ತು ಅಂದ್ರೆ ಬಿಳಿ ಬಿಳಿಯ ಪ್ಯಾಚಸ್ ಏನಾಗ್ತಾ ಇತ್ತು ಅಂತಂದ್ರೆ ಎಲೆ ಮೇಲೆ ಅಲ್ಲಲ್ಲಿ ದೊಡ್ಡದಾಗಿ ಬರ್ತಾ ಇತ್ತು, ಇಷ್ಟೊಂದು ಚಿಕ್ಕದಾಗಿ ಬರ್ತಾ ಇರ್ಲಿಲ್ಲ, ಸ್ವಲ್ಪ ದೊಡ್ಡದಾಗಿ ಬಂದು ಅದನ್ನ ಏನ್ ಮಾಡಿದ್ರು, ಈ ತರ ಬೆಳಕಿಗಿಟ್ರೆ ಏನಾಗ್ತಾ ಇತ್ತು, ಪೇಪರ್ ಪೇಪರ್ ತರ ಆಗ್ಬಿಟ್ಟು ಬೆಳ್ಳಗೆ ಚಿಕ್ಕೆಗಳು ಬರ್ತಾ ಇತ್ತು, ಆಯ್ತಾ?
ಪ್ಯಾಚಸ್.
ಸೊ ಅದೊಂಥರ ಶಿಲೀಂಧ್ರ ಅದು. ಅದು ಪಿಲ್ಲೋಸ್ಟಿಕ್ಟಾ ಲೀಫ್ ಸ್ಪಾಟ್ ಅಂತ ಅಂದ್ಬಿಟ್ಟು, ಪಿಲ್ಲೋಸ್ಟಿಕ್ಟಾ ಅಂತ ಶಿಲೀಂಧ್ರದ ಹೆಸರು, ಆಯ್ತಾ? ಆ ಅದನ್ನು ಸಹ ಎಷ್ಟ ಏನಾಯ್ತಂದ್ರೆ ಯಾವಾಗ ಬರ್ತಿತ್ತು ಅಂದ್ರೆ ಮಳೆಗಾಲ, ಮಳೆ ಜಾಸ್ತಿ ಹಿಡ್ಕೊಂಡಾಗ, ಇದು ಮೋಡ ಕವಿದ ವಾತಾವರಣ, ಟೆಂಪರೇಚರ್ ಕಡಿಮೆ ಆದಾಗ ಏನಾಗ್ತೈತೆ ಅಂತಂದ್ರೆ ಆ ಶಿಲೀಂಧ್ರದ ರೋಗ ಬರ್ತಾ ಇತ್ತು, ಆಯ್ತಾ? ಇವಾಗ ಏನಾಗ್ತಾ ಇದೆ, ಈ ವರ್ಷದಿಂದ ಈ ಪೈರಿಕ್ಯುಲೇರಿಯಾ ಲೀಫ್ ಸ್ಪಾಟ್ ಅಂತ ಇದೊಂದು ಹೊಸದಾಗಿ ಬಂದಿದೆ. ಫಸ್ಟ್ ಇದನ್ನ ಇದ್ರಲ್ಲಿ ಕೊಡಗು ಕಡೆ ಎಲ್ಲ ರಿಪೋರ್ಟ್ ಮಾಡಿದ್ರು ಕರ್ನಾಟಕದಲ್ಲಿ. ಆ ಕಡೆಯಿಂದ ಏನಾಗ್ತದೆ, ಇವಾಗ ಎಲ್ಲಾ ಕಡೆನೂ ಇದು ಡಿಸೀಸ್ ಅನ್ನೋದು ಬಂದ್ಬಿಟ್ಟಿದೆ, ಆಯ್ತಾ? ಇದು ಪೆರಿಕ್ಯುಲೇರಿಯಾ ಶಿಲೀಂಧ್ರದಿಂದ ಬರೋ ಎಲೆ ಚುಕ್ಕೆ ರೋಗ ಇದು. ನೀವು ಲಕ್ಷಣಗಳೆಲ್ಲ ಗೊತ್ತೇ ಇದೆ, ಚುಕ್ಕೆ ಸಣ್ಣ ಸಣ್ಣ ಚುಕ್ಕೆಗಳೆಲ್ಲ ಬಂದ್ಬಿಟ್ಟು ಗಿಡ ಎಲ್ಲ ಒಣಗ್ಬಿಟ್ಟು ಎಲ್ಲ ಬೆಂಕಿ ರೋಗನು ಅಂತ ಕರಿಬೋದು ಇದನ್ನ, ಆಯ್ತಾ? ಇದರ ನಿರ್ವಹಣೆಗೆ ನೀವೇನ್ ಮಾಡ್ಬೇಕಂತಂದ್ರೆ, ರೋಗ ಲಕ್ಷಣ ಕಂಡ ತಕ್ಷಣ ನೀವು ಯಾವಾಗಂತ ಇದಲ್ಲ ಸರ್ ಎಷ್ಟು ದಿನ ಆದ್ಮೇಲೆ ನಾವು ಸಿಂಪಡಣೆ ಮಾಡ್ಬೇಕು ಅಂತ ಅನ್ನ ಕೇಳಂಗಿಲ್ಲ. ಈ ಎಲೆಗಳ ಮೇಲೆ ಚುಕ್ಕೆಗಳು ಕಾಣಿಸ್ಕೊಂಡ ತಕ್ಷಣ ಏನ್ ಮಾಡ್ಬೇಕು, ಮೊದಲಿಗೆ ಪ್ರೊಪಿಕೊನಜೋಲ್ ಅಂತ ಒಂದು ಶಿಲೀಂಧ್ರ ನಾಶಕ ಬರ್ತದೆ, ಟಿಲ್ಟ್ ಅಂತ ಅಂದ್ಬಿಟ್ಟು, ಅದನ್ನ ಒನ್ ಎಮ್ ಎಲ್ ಒಂದು ಲೀಟರ್ ನೀರಿಗೆ ಬೆರೆಸಿ ನೀವು ಸಿಂಪಡಣೆ ಮಾಡ್ಬೇಕಾಗ್ತದೆ ಫಸ್ಟಿಗೆ, ಆಯ್ತಾ? ಆಮೇಲೆ ಇದೇ ತರ ರೋಗ ಏನಾದ್ರೂ ಸ್ಪ್ರೆಡ್ ಆಗ್ತಾ ಇದೆ, ವಾತಾವರಣ ಇದೆ, ಮೋಡ ಕವಿದ ವಾತಾವರಣ ಇದೆ, ಮಳೆ ಇದೆ ಅಂತಂದ್ಬಿಟ್ರೆ ನೆಕ್ಸ್ಟ್ ನೀವು ನೆಟಿವೋ ಅಂತ ಒಂದು ಶಿಲೀಂಧ್ರನಾಶಕ ಸಿಗ್ತದೆ, ಅದನ್ನ ನೀವು ಎರಡು ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಹಾಕಿ ನೀವು ಸಿಂಪಡಣೆ ಮಾಡ್ಬೇಕಾಗ್ತದೆ, ಆಯ್ತಾ? ಸೊ ಇಷ್ಟು ಮಾಡಿ ನೀವು ಮತ್ತೆ ಏನಾದ್ರೂ ರೋಗ ಜಾಸ್ತಿ ಆಗ್ತಾ ಇದೆ, ಇದೆರಡು ಶಿಲೀಂಧ್ರನಾಶಕನ ಸಿಂಪಡಣೆ ಮಾಡ್ಬೇಕು. ಫಸ್ಟ್ ಪ್ರೊಪಿಕೊನಜೋಲ್ ಅಂತ ಅಂದ್ಬಿಟ್ಟು ಟಿಲ್ಟ್ ಅಂತ ಸಿಗ್ತದೆ, ಅದು ಒಂದ್ ಎಮ್ ಎಲ್. ಇದು ನೆಟಿವೋ ಅಂತ ಅಂದ್ಬಿಟ್ಟು ಇದು ಹದಿನೈದು ದಿನದಿಂದ ಹದಿನೈದು ದಿನ ಬಿಟ್ಟು ಇನ್ನೊಂದು ಸ್ಪ್ರೇ ಸೆಕೆಂಡ್ ಸ್ಪ್ರೇ ನೀವು ಕೊಡ್ಬೇಕಾಗ್ತದೆ, ಆಯ್ತಾ? ಸೊ ಆದ್ರೂ ಆಮೇಲೆ ಇನ್ನ ಏನಾದ್ರೂ ರೋಗ ಏನಾದ್ರೂ ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ ಇನ್ನೊಂದ್ಸಲ ನೀವು ಪ್ರೊಪಿಕೊನಜೋಲು ಅಥವಾ ಸ್ಯಾಫ್ ಅಂತ ಫಂಗಿಸೈಡ್ ಒಂದು ಬರ್ತದೆ, ಸ್ಯಾಫ್ ಕೇಳಿರ್ತೀರ, ಅದನ್ನು ಸಿಂಪಡಣೆ ಮಾಡ್ಬೋದು. ಎಲ್ಲ ಎಲೆ ಚುಕ್ಕೆ ರೋಗಗಳಿಗೂ ಅದು ಆಗ್ತದೆ, ಆಯ್ತಾ?
ಬೀಜದ ಕೊರತೆಯಿಂದನ ಇಲ್ಲ ಇವು ಜಮೀನೆಲ್ಲ ಹಿಂಗೆ ಬರುತ್ತಾ ಅದು?
ಅದು ಏನಂತಂದ್ರೆ ರೋಗಾಣ ರೋಗಾಣು ಇದು ಬೀಜದಲ್ಲೂ ಇರ್ತದೆ, ಮಣ್ಣಿನಲ್ಲೂ ಇರ್ತದೆ.
ಹ್ಮ್.
ಏನಂತಂದ್ರೆ ನೀವು ಬೀಜದಿಂದ ನೀವು ಬೀಜ ಪರ್ಚೇಸ್ ಮಾಡ್ತಿರಲ್ಲ, ಅದನ್ನ ಹೋಗಿ ನೀವು ತೋಟ ಎಲ್ಲ ಚೆನ್ನಾಗಿದ್ಯಾ, ಹೆಲ್ದಿ ಆಗಿದ್ಯಾ ಅಂತ ನೋಡ್ಬಿಟ್ಟು ಅಂತ ಅಂತ ಪ್ಲೇಸಲ್ಲೇ.
ಅದು ನೋಡೇ ತಂದಿರ್ತಾರೆ, ಮಿಸ್ ಆಗಿ ಅವು ಪರ್ಚೇಸ್ ಮಾಡೋ ಟೈಮಲ್ಲಿ ಗಿಡಗಳು
ಹಾ
ಹಾ,
ಕಾಣಲ್ಲ, ಆಲ್ಮೋಸ್ಟ್
ಹೌದೌದು
ಗಿಡಗಳಿರಲ್ಲ ಆಗ.
ಎಲ್ಲ ಒಣಗೋಗಿರುತ್ತೆ
ಕಾಣೋದಿಲ್ಲ. ಅದಕ್ಕೆ ನೀವೇನ್ ಮಾಡ್ಬೇಕಂದ್ರೆ ಬೀಜೋಪಚಾರ ಚೆನ್ನಾಗಿ ಮಾಡ್ಬೇಕು. ಅದಕ್ಕೆ ಬೀಜೋಪಚಾರ ಮ್ಯಾಂಕೋಜಬು ಹಾ ಒಂದ್ ಹದಿನೈದರಿಂದ ಇಪ್ಪತ್ತು ನಿಮಿಷ ಇಟ್ಬಿಟ್ಟು ಆಮೇಲೆ ನೀವು ಬೀಜೋಪಚಾರ ಮಾಡಿ.
ಎಲ್ಲ. ಅದು ಇದಕ್ಕೆ ಹೆಜ್ಜೆ ಇಡ್ತಾರಲ್ಲ ಇವರೆಲ್ಲ, ಹದಿನೈದು ನಿಮಿಷ ಇಡಲ್ಲ, ಹೆಜ್ಜೆದು ತೆಗ್ದು
ಹಾ ಇಲ್ಲ ಇಲ್ಲ, ಆತರ ಮಾ ಆತರ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ ಹ್ಮ್ ಹಾ ಹಾ
ಔಷಧಿಗೆ ಹಿಂಗ್ ಹೆಚ್ಚಾರೆ ಒಂದ್ ಸೆಕೆಂಡ್ ಬಿಡಲ್ಲ ಅದನ್ನ, ಎತ್ಬಿಟ್ಟು ಇದ್ ಮಾಡ್ತಾರೆ.
ಇಲ್ಲ ಇಲ್ಲ, ಆತರ ಮಾಡ್ಬಾರ್ದು, ಅದರಿಂದಾನೇ ರೋಗ ಎಲ್ಲ ಬರೋದು. ಬೀಜೋಪಚಾರ ಇದು ಚೆನ್ನಾಗ್ ಮಾಡ್ಬೇಕು. ಚೆನ್ನಾಗಿ ನೀವು ಬೀಜೋಪಚಾರ ಮಾಡೋದ್ರಿಂದ ಏನಾಗುತ್ತೆ,
ಮತ್ತೆ ವಾರ
ಹಂಗಾರೆ ಮಣ್ಣು ಸರಿ ಇಲ್ಲ.
ಅದರಿಂದ ಬರುತ್ತೆ ಕೊಳವೆ ರೋಗ.
ಹೌದೌದು ಬರ್ತದೆ, ಅದು
ಬೇರೆ ಇಲ್ಲಿ ಜಮೀನಲ್ಲೂ ಈಗ ಇವ್ರೆಲ್ಲ ಎರಡೆರಡ್ ಸರಿ ಮೂರ್ ಮೂರ್ ಸರಿ ರಿಪಿಟೇಷನ್ ಮಾಡಿರ್ತಾರೆ.
ಮಣ್ಣಿನಲ್ಲೂ ಇರ್ತದೆ.
ಹ್ಮ್ ಹ್ಮ್
ಮಣ್ಣಿನಲ್ಲಿ ರೋಗಾಣು ಏನಿರ್ತದೆ ಅವಾಗ್ಲೇ ಹೇಳದ್ನಲ್ಲ, ಸುಮಾರು ಒಂದು ಹತ್ತು ವರ್ಷಗಳ ತನಕ ಮಣ್ಣಿನಲ್ಲೇ ಇರ್ತದೆ ರೋಗಾಣು, ಅದು ಹತ್ತು ವರ್ಷ ಇರ್ತದೆ. ಅದಕ್ಕೆ ನಾವೇನ್ ಹೇಳೋದು, ಗೊಬ್ಬರ ಜೊತೆ ಹಾ ಹಾ
ನಮ್ಮಲ್ಲಿ ಏನ್ ಮಾಡ್ತಾರೆ, ಮೂರ್ ವರ್ಷ ಬಿಡ್ತಾರೆ ಬ್ಯಾಚ, ಮೂರ್ ವರ್ಷ ಆದ್ಮೇಲೆ ಮತ್ ನಾಲ್ಕನೇ ವರ್ಷಕ್ಕೆ ಅದಕ್ಕೆ ಅದಕ್ಕೆ ಹಾಕ್ತಾರೆ.
ಹಾ ಹಾ ಅವಾಗ ರೋಗಾಣು ಇದ್ದೇ ಇರ್ತದೆ ಮಣ್ಣಿನಲ್ಲಿ.
ಜಾಗ ಇಲ್ವಲ್ಲ, ಇನ್ನೇನ್ ಮಾಡ್ತಾರೆ?
ಅದಕ್ಕೆ ನಾವ್ ಹೇಳೋದು ಟ್ರೈಕೋಡರ್ಮಾ ಹಾಕಿ, ಗೊಬ್ಬರದ ತಿಪ್ಪೆ ಗೊಬ್ಬರದ ಜೊತೆ ಟ್ರೈಕೋಡರ್ಮಾ ಹಾಕಿ ವರ್ಷ ವರ್ಷ ಅಂತ ಹೇಳೋದು. ಅವಾಗ ರೋಗಾಣುಗಳ ಸಂಖ್ಯೆ ಅನ್ನೋದು ಕಡಿಮೆ ಆಗ್ತಾ ಇರ್ತದೆ.
ಈಗ ಅದನ್ನ ಅಲ್ಲಿ ತಿಪ್ಪಿಗೆ ಹಾಕ್ಬೇಕಾ ಅದನ್ನ?
ಹಾ,
ಟ್ರೈಕೋಡರ್ಮನ್ ಅಲ್ಲೇ ತಿಪ್ಪೆಲ್ಲೇ ಮಿಕ್ಸ್ ಮಾಡ್ಬೇಕಾ ಅಲ್ಲೇನೆ?
ಅದನ್ನ ತಿಪ್ಪೆಗೂ ಮಿಕ್ಸ್ ಮಾಡ್ಕೋಬಹುದು, ಇಲ್ಲ ನೀವು ಚೆಲ್ತೀರಲ್ವಾ, ಚೆಲ್ಲವ ಚೆಲ್ಲವಾಗ ನೀವು ಮಿಕ್ಸ್ ಮಾಡ್ಕೊಂಡು ಚೆಲ್ಬಿಡಿ.
ಗೊಬ್ಬರ ಚೆಲ್ಲಲ್ವಾ? ಗೊಬ್ಬರ ಏರ್ಬಿಟ್ಟು ಅವಾಗ.